ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ. ಈ ರಾಜ್ಯದಲ್ಲಿ ಸಿದ್ದರಾಮಯ್ಯನವರ ನಂತರ ಭವಿಷ್ಯದಲ್ಲಿ ಮುಖ್ಯಮಂತ್ರಿಯಾಗುವ ಅವಕಾಶ ಇದೆ ಎಂದರೆ ಅದು ಬಿ ವೈ ವಿಜಯೇಂದ್ರವರಿಗೆ ಮಾತ್ರ ಎಂದು ಬಿಜೆಪಿ ಮುಖಂಡರಾದ ಗುರುಪಾದಸ್ವಾಮಿರವರು ಭವಿಷ್ಯವನ್ನು ನುಡಿದಿರುತ್ತಾರೆ.
ಈ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ಅದಕ್ಕೆ ತಾವುಗಳೆಲ್ಲ ಬಂದಿರೋಂಥದ್ದು ನಮಗೆ ಬಹಳ ಸಂತೋಷವಾಗಿದೆ. ತಮಗೆಲ್ಲರಿಗೂ ಹಾರ್ದಿಕವಾದ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಹಾಗೆ ನನ್ನ ಜೊತೆ ಈ ಒಂದು ಪತ್ರಿಕಾಗೋಷ್ಠಿ ಜೆ ಡಿ ಎಸ್ನ ರಾಜ್ಯಾಧ್ಯಕ್ಷರು, ಮಂಡ್ಯ ಲೋಕಸಭಾ ಅಭ್ಯರ್ಥಿಗಳಾದಂಥ ಎಚ್ ಡಿ ಕುಮಾರಸ್ವಾಮಿಯವರು ನಾಳೆ ನಾಲ್ಕು ಗಂಟೆಗೆ ಬನ್ನೂರಿನಲ್ಲಿ ಬಹಿರಂಗ ಸಭೆಯ ಒಂದು ಪ್ರಚಾರ ಕಾರ್ಯಕ್ಕೆ ಆ ಒಂದು ನಾಳೆ ಕಾರ್ಯಕ್ರಮಕ್ಕೆ ಸಜ್ಜಾಗೋಸ್ಕರ ಇರೋದ್ರಿಂದ ಅವರು ಅವರ ಅನುಮತಿಯ ಮೇರೆಗೆ ಈ ದಿನ ಬಿಜೆಪಿ ಮತ್ತು ಜೆ ಡಿ ಎಸ್ಸಿನ ಈ ಕ್ಷೇತ್ರದ ಮುಖಂಡರುಗಳ ಒಂದು ಸಹಕಾರ ಹಾಗೂ ಬೆಂಬಲದಿಂದ ಈ ಒಂದು ಪತ್ರಿಕಾಗೋಷ್ಠಿಯನ್ನು ನಡೆಸ್ತಾ ಇದ್ದೇನೆ. ಸ್ನೇಹಿತರೆ, ಕಳೆದ ನಲವತ್ತು ವರ್ಷಗಳಿಂದ ಬಿ ಕಾಂಗ್ರೆಸ್ ಪಕ್ಷದಲ್ಲಿ ಸೇವಾದಳದ ಜಿಲ್ಲಾ ಸಂಘಟನೆಯಾಗುವುದರ ಮುಖಾಂತರ ಎರಡೂ ಜಿಲ್ಲಾ ಯುವ ಕಾಂಗ್ರೆಸ್ ಅಧ್ಯಕ್ಷನಾಗಿ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷನಾಗಿ, ಕೆ ಪಿ ಸಿ ಸಿ ಕಾರ್ಯದರ್ಶಿಯಾಗಿ ಕೆಲಸ ಮಾಡಿಕೊಂಡ ಸಂದರ್ಭದಲ್ಲಿ ನಾನು ಕೆ ಆರ್ ಕ್ಷೇತ್ರದಲ್ಲೂ ಸಹ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗೋದ್ರಲ್ಲಿ ಆಕಾಂಕ್ಷಿಯಾಗಿದ್ದೆ. ಮತ್ತು ಈಗ ನಡೆಯುವ ಚುನಾವಣೆಯಲ್ಲಿ ಮೈಸೂರು ಮತ್ತು ಕೊಡಗು ಕ್ಷೇತ್ರದ ಒಬ್ಬ ಪ್ರಬಲ ಆಕಾಂಕ್ಷಿಯಾಗಿ ಎಲ್ಲರ ಬೆಂಬಲವನ್ನು ಕೋರಿದ್ದೆ. ಕಾರಣಾಂತರಗಳಿಂದ ಇವತ್ತು ಲಕ್ಷ್ಮಣ್ ಅವರಿಗೆ ಅಲ್ಲಿ ಪಕ್ಷದ ವರಿಷ್ಠರು ಟಿಕೆಟ್ ಕೊಟ್ಟಿದ್ದಾರೆ. ಅವರು ಪಕ್ಷದಲ್ಲಿ ವಕ್ತಾರ ಕೆಲಸ ಮಾಡಿಕೊಂಡ್ರಂಥ ಒಬ್ಬ ಕಾಂಗ್ರೆಸ್ನ ಮುಖಂಡ. ಹಾಗಾಗಿ ಅವರು ಕೊಟ್ಟಿರೋದಕ್ಕೆ ನಮ್ಗೆ ಯಾವ ವಿಧವಾದ ಅಸಮಾಧಾನ ಅಥವಾ ಯಾವುದೂ ಇಲ್ಲ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ನಾನು ಮೈಸೂರು ಜಿಲ್ಲೆಯ ಯುವ ಕಾಂಗ್ರೆಸ್ ಅಧ್ಯಕ್ಷರಾಗಿದ್ದ ಸಂದರ್ಭದಲ್ಲಿ ಚಾಮರಾಜನಗರ ಲೋಕಸಭಾ ಕ್ಷೇತ್ರದ ಬಿಜೆಪಿ ಪಕ್ಷದ ಅಭ್ಯರ್ಥಿಯಾಗಿರುವಂಥ ಬಾಲರಾಜ್ ಅವರು ಚಾಮರಾಜನಗರ ಜಿಲ್ಲಾ ಯುವ ಕಾಂಗ್ರೆಸ್ ಅಧ್ಯಕ್ಷರಾಗಿದ್ದರು. ರಾಜ್ಯ ಒ ಬಿ ಸಿ ಮೋರ್ಚಾದ ರಾಜ್ಯ ಘಟಕದ ಬಿಜೆಪಿ ಅಧ್ಯಕ್ಷ ಆಗಿರುವಂಥ ರಘು ಆರ್ ಕಟೀಲ್ ಅವರು ಮೈಸೂರು ನಗರದ ಯುವ ಕಾಂಗ್ರೆಸ್ ಅಧ್ಯಕ್ಷ ಆಗಿದ್ದರು. ಹೀಗೆ ಮೈಸೂರು ನಗರ, ಮೈಸೂರು ಗ್ರಾಮಾಂತರ ಹಾಗೂ ಚಾಮರಾಜನಗರ ಜಿಲ್ಲೆ ಈ ಮೂರು ಕ್ಷೇತ್ರದ ಅಧ್ಯಕ್ಷಗಳಾಗಿ ನಾವು ಮೂರು ಜನ ಕೆಲಸ ಮಾಡ್ಕೊಂಡು ಬಂದಿದ್ದ ಸಂದರ್ಭದಲ್ಲಿ ಇದನ್ನೆಲ್ಲೋ ಒಂದು ಕಡೆ ಮೂಲ ಕಾಂಗ್ರೆಸ್ಸರಿಗೆ ಕಡೆಗಣೆ ಆಗ್ತಾ ಇದೆ. ಮೂಲ ಕಾಂಗ್ರೆಸ್ಸನ್ನು ಗುರುತಿಸುವಲ್ಲಿ ಕಾಂಗ್ರೆಸ್ ಪಕ್ಷ ವಿಫಲ ಆಗ್ತಾ ಇದೆ. ಇವತ್ತು ಮೈಸೂರು ಜಿಲ್ಲೆಯ ಉಸ್ತುವಾರಿಗಳಾಗಿರುವಂಥ ಮಾದೇವಪ್ಪನವರಾಗಿರ್ಬೋದು, ಚಾಮರಾಜನಗರ ಜಿಲ್ಲಾ ಉಸ್ತುವಾರಿಯಾಗಿರುವಂಥ ವೆಂಕಟೇಶ್ವರ ಆಗ್ಬೋದು, ಮಂಡ್ಯ ಜಿಲ್ಲೆಯ ಉಸ್ತುವಾರಿಯಾಗಿರುವಂಥ ಚಲುವರಾಯಸ್ವಾಮಿಯವರು ಆಗ್ಬೋದು, ಈ ರಾಜ್ಯದ ನೇತಾರರಾಗಿ ಇವತ್ತು ಸಹ ನಮಗೆ ಗೌರವಾನ್ವಿತ ನಾಯಕರಾಗಿರುವಂಥ ಮುಖ್ಯಮಂತ್ರಿಗಳಾಗಿರುವಂಥ ಮಾನ್ಯ ಸಿದ್ದರಾಮಯ್ಯ ಸಾಹೇಬರಾಗಿರ್ಬೋದು, ಇವರೆಲ್ಲ ನಮ್ಮ ಮೈಸೂರು ಈ ಭಾಗದ ಮುಖಂಡರುಗಳ ಒಂದು ನಾಯಕತ್ವದಲ್ಲಿ ಕಾಂಗ್ರೆಸ್ ಪಕ್ಷ ಇದೆ. ಕಾಂಗ್ರೆಸ್ ಪಕ್ಷವನ್ನು ಕಷ್ಟ ಕಾಲದಲ್ಲಿ ಕಟ್ಟಿದಂಥ ವಿಶ್ವನಾಥರು ಇವತ್ತು ಕಾಂಗ್ರೆಸ್ ಪಕ್ಷದಲ್ಲಿಲ್ಲ. ಕಾಂಗ್ರೆಸ್ ಪಕ್ಷವನ್ನು ಕಟ್ಟಿದಂಥ ಶ್ರೀನಿವಾಸ ಪ್ರಸಾದ್ ಇವತ್ತು ಕಾಂಗ್ರೆಸ್ ಪಕ್ಷದಲ್ಲಿಲ್ಲ. ಕಾಂಗ್ರೆಸ್ನಲ್ಲಿ ಮುಖ್ಯಮಂತ್ರಿಯಾಗಿ ಕಾಂಗ್ರೆಸ್ ಸರ್ಕಾರ ಇಲ್ಲದೇ ಇದ್ದಾಗಲೂ ಸಹ ಕಾಂಗ್ರೆಸ್ ಪಕ್ಷವನ್ನು ತರುವಲ್ಲಿ ಯಶಸ್ವಿಯಾಗಿ ಅಧ್ಯಕ್ಷ ಕೆಲಸ ಮಾಡಿದಂಥ ಎಸ್ ಎಂ ಕೃಷ್ಣ ಅವರು ಕಾಂಗ್ರೆಸ್ ಪಕ್ಷದಲ್ಲಿಲ್ಲ. ಈಗ ಅನೇಕ ಧುರೀಣರು ಕಾಂಗ್ರೆಸ್ ಪಕ್ಷವನ್ನು ಬಿಟ್ಟಿರುವಂಥ ಸಂದರ್ಭದಲ್ಲಿ ಈ ದೇಶದ ಪ್ರಧಾನಿಯವರನ್ನ ಮೂರನೇ ಬಾರಿಗೆ ಪ್ರಧಾನಮಂತ್ರಿ ಮಾಡಬೇಕು ಅನ್ನೋ ಒಂದು ಸದುದ್ದೇಶದಿಂದ ಮಾಜಿ ಪ್ರಧಾನಿಗಳಾದಂಥ ದೇವೇಗೌಡರು ಮತ್ತು ಅವರ ಪುತ್ರರಾದಂಥ ಮಾಜಿ ಮುಖ್ಯಮಂತ್ರಿಯಾದಂಥ ಭವಿಷ್ಯದ ದೃಷ್ಟಿಯಿಂದ, ಭಾರತದ ಹಿತದೃಷ್ಟಿಯಿಂದ ನರೇಂದ್ರ ಮೋದಿಯವರ ಕೈ ಬಲಪಡಿಸಲು ನಾವು ಒಂದಾಗ್ತೇವೆ ಅಂತ ಹೇಳಿದ ಸಂದರ್ಭ, ಮತ್ತೆ ಈ ಒಂದು ರಾಜ್ಯದಲ್ಲಿ ಕಾಂಗ್ರೆಸ್ ಬಿ ಜೆ ಪಿ ಪಕ್ಷವನ್ನು ತಳಹಂತದಿಂದ ಸಾವಿರದ ಒಂಬೈನೂರ ಎಂಬತ್ಮೂರರಲ್ಲಿ ಇಬ್ಬರು ಶಾಸಕರಾಗಿ ಸಂದರ್ಭದಲ್ಲಿ ಯಡಿಯೂರಪ್ಪನವರು ಒಬ್ಬ ಶಾಸಕರಾಗಿದ್ದ ಸಂದರ್ಭದಲ್ಲಿ ಅವತ್ತಿನಿಂದ ಇವತ್ತರೆಗೂ ಪಕ್ಷವನ್ನು ತಳಮಟ್ಟದಿಂದ ಎಲ್ಲ ವರ್ಗದನ್ನು ತಗೊಂಡೋಗಿ ಪಕ್ಷವನ್ನು ಕಟ್ಟಿರುವಂಥ ಮುತ್ಸದ್ದಿ ರಾಜಕಾರಣಿ, ಕೈ ಹಿಡಿದವರನ್ನ ಯಾವತ್ತೂ ನಂಬಿದವರನ್ನ ಕೈ ಬಿಡದಿರುವಂಥ ಸ್ವಭಾವಗಳಿರುವಂಥ ರಾಜಕಾರಣಿಯ ಸುಪುತ್ರರಾದಂಥ ಬಿ ವೈ ರಾಜೇಂದ್ರ ಅವರು, ಬಿ ವೈ ವಿಜೇಂದ್ರ ಅವರು ಇವತ್ತು ಈ ರಾಜ್ಯದ ಅಧ್ಯಕ್ಷ ಆಗಿದ್ದಾರೆ. ಇವತ್ತು ಕಾಂಗ್ರೆಸ್ಸು ಮತ್ತು ಜೆ ಡಿ ಎಸ್ನ ಪ್ರಾಬಲ್ಯ ಇರುವ ಕಡೆ ಉಪಚುನಾವಣೆಗಳಾಗ್ಬೋದು, ಚುನಾವಣೆಗಳಾಗ್ಬೋದು, ಅದು ಕೆ ಆರ್ ಪೇಟೆ ಆಗ್ಬೋದು, ಶಿರಾ ಆಗ್ಬೋದು, ಹೀಗೆ ಬಿ ಜೆ ಪಿಯ ಖಾತೆನೂ ತೆರೆದಿರುವಂಥ ಕ್ಷೇತ್ರಗಳಲ್ಲಿ ಬಿ ಜೆ ಪಿ ಪಕ್ಷದ ಅಭ್ಯರ್ಥಿಗಳನ್ನು ನಿಲ್ಲಿಸಿ ಗೆಲ್ಲಿಸುವುದರ ಮುಖಾಂತರ ತಂತ್ರಗಾರಿಕೆಯನ್ನು ನಡೆಸಿ ಚುನಾವಣೆಯ ಪ್ರಕ್ರಿಯೆಯನ್ನು ಎಲ್ಲರೂ ಕಟ್ಕೊಂಡೋಗಿ ಚುನಾವಣೆಗಳಲ್ಲಿ ಬಿ ಜೆ ಪಿ ಪಕ್ಷದ ಶಾಸಕರುಗಳಾಗಿ ಮಾಡುವಂಥ ಸರಳತೆ, ಚಾತುರ್ಯತೆ, ನೈಪುಣ್ಯತೆ ಹೊಂದಿರುವಂಥ ಭವಿಷ್ಯದ ನಾಯಕರಾಗಿರುವಂಥ ಬಿ.ವೈ.ವಿಜಯೇಂದ್ರ ಅವರು ಈ ರಾಜ್ಯದ ಬಿಜೆಪಿ ಪಕ್ಷದ ಅಭ್ಯರ್ಥಿಗಳಾಗಿದ್ದು, ನಮ್ಮ ಜೊತೆಗೆ ಯುವ ಕಾಂಗ್ರೆಸ್ ಅಧ್ಯಕ್ಷರಾಗಿ ಕೆಲಸ ಮಾಡ್ತಾ ಬಂದಿರುವಂಥ ಒಬ್ಬ ಪ್ರಾಮಾಣಿಕ, ಒಬ್ಬ ವಿದ್ಯಾವಂತ ಕುಟುಂಬ ಬಂದಿರುವಂಥ, ಒಬ್ಬ ಸಿವಿಲ್ ಪದವೀಧರರಾಗಿರುವಂಥ ಸರಳ ವ್ಯಕ್ತಿತ್ವದಂಥ ಬಾಲರಾಜ್ ಅವರಿಗೆ ಬಿಜೆಪಿ ಮತ್ತು ಜೆ ಡಿ ಎಸ್ ಪಕ್ಷದ ಸಮನ್ವಯತೆಯಿಂದ ಈ ಕ್ಷೇತ್ರದ ಅಭ್ಯರ್ಥಿ ಮಾಡಿರುವಂಥ ವಿಚಾರ ಮತ್ತು ಮೈಸೂರು ಜಿಲ್ಲೆಯಲ್ಲಿ, ಮೈಸೂರು ಕೊಡಗು ಕ್ಷೇತ್ರದಲ್ಲಿ ನಾನು ಯುವ ಕಾಂಗ್ರೆಸ್ ಅಧ್ಯಕ್ಷನಾಗಿದ್ದ ಸಂದರ್ಭದಲ್ಲಿ ವಿಜಯೇಂದ್ರ ಅವರ ನಾಯಕತ್ವವನ್ನು ನಾವು ನಂಬಿ ಅವರ ಜೊತೆಗೆ ಅವರು ನಮ್ಮ ಮನೆಗೆ ಬಂದು ಮಾತನಾಡಿ ನಾವು ಮತ್ತು ನಮ್ಮ ಸ್ನೇಹಿತರೆಲ್ಲ ಒಳ್ಳೆಯ ಅಭ್ಯರ್ಥಿಗಳನ್ನು ಕೊಟ್ಟಿರೋದ್ರಿಂದ ನಿಮ್ಮ ಜೊತೆ ಬರ್ತೀವಿ ಅಂತೇಳಿ ನಾವೆಲ್ಲ ಅಧಿಕೃತ ಪಕ್ಷವನ್ನು ಸೇರಿದ್ದೇವೆ. ಇವತ್ತು ನಾನು ಸುಮಾರು ಮೂವತ್ತು ವರ್ಷಗಳಿಂದ ರಾಜಕಾರಣದ ವಿವಿಧ ಹುದ್ದೆಗಳನ್ನು ಅರ್ಕೊಂಡ ಸಂದರ್ಭದಲ್ಲಿ ಇವತ್ತು ಪ್ರಿಂಟ್ ಮೀಡಿಯಾ ತುಂಬ ಅಡ್ವಾನ್ಸ್ ಆಗಿದೆ. ಆದರೆ ನಾವುಗಳು ರಾಜಕಾರಣ ಮಾಡೋ ಸಂದರ್ಭದಲ್ಲಿ, ಪಾದಾರ್ಪಣೆ ಸಂದರ್ಭದಲ್ಲಿ ಕೈ ಬರೆಗುಣಿಯಿಂದ ಹತ್ತೊಂಬತ್ತನೇ ತಾರೀಕು, ಇನ್ನು ಒಂದು ವಾರ ಇಲ್ಲ, ಇನ್ನು ಇಪ್ಪತ್ನಾಲ್ಕಕ್ಕೆ ಚುನಾವಣೆ ಪ್ರಕ್ರಿಯೆ ಸಾರ್ವತ್ರಿಕ ಮುಗೀತಿದೆ. ನಾನು ಸುದೀರ್ಘವಾಗಿ ರಾಜಕಾರಣ ಸಮಾಜ ಸೇವೆ ಮಾಡುವ ಸಂದರ್ಭದಲ್ಲಿ ಇವತ್ತು ನಮಗೆ ಕಾಂಗ್ರೆಸ್ ಪಕ್ಷದ ಮುಖ್ಯಮಂತ್ರಿಗಳಾಗ್ಬೋದು, ಕಾಂಗ್ರೆಸ್ ಪಕ್ಷದ ಸುಪುತ್ರ ಆಗ್ಬೋದು, ಪಕ್ಷದ ಅಧ್ಯಕ್ಷ ಎಂದು ಡಿ ಕೆ ಶಿವಕುಮಾರ್ ಸಾಹೇಬರಾಗ್ಬೋದು, ನಮ್ಮನ್ನು ವಿಶೇಷವಾಗಿ ಗೌರವವಾಗಿ ನೋಡ್ಕೊಂಡಿದ್ದಾರೆ. ನಾವು ಹೇಳಿದ ಕೆಲಸಗಳನ್ನು ಮಾಡಿಕೊಟ್ಟಿದ್ದಾರೆ. M P, M L A, chairman ಮಾಡೋದು ಮುಖ್ಯ ಅಲ್ಲ, ಸಾರ್ವಜನಿಕ ಬದುಕಿನಲ್ಲಿ ನಮಗೆ ಗೌರವವಾಗಿ ಅವರೆಲ್ಲ ನೋಡ್ಕೊಂಡಿದ್ದಾರೆ. ಆದರೂ ಸಹ ಕಾಂಗ್ರೆಸ್ ಪಕ್ಷವನ್ನು ಈ ಒಂದು ನಾನು ಮೊದಲು ಹೇಳಿದಂಥ ದೃಷ್ಟಿಯಿಂದ ನಾನು ಕಾಂಗ್ರೆಸ್ ಬಿಟ್ಟು ಬಿ ವೈ ವಿಜಯೇಂದ್ರ ಅವರ ನಾಯಕತ್ವದಲ್ಲಿ ಪಕ್ಷವನ್ನು ಸೇರಿದ್ದೇನೆ. ಸಿದ್ದರಾಮಯ್ಯ ಸಾಹೇಬರು ಈ ಭಾಗದ ಅಪ್ರಮುಖ ನಾಯಕರು. ಯಾರು ಮುಖ್ಯಮಂತ್ರಿ ಆಗುವ ಅವಕಾಶ ಇದ್ದರೆ ನಮ್ಮ ಭಾಗದಲ್ಲಿ ಅದು ಸಿದ್ದರಾಮಯ್ಯನವರು ಮಾತ್ರ ಸಾಧ್ಯ ಅಂತೇಳಿ ಎರಡು ಸಾವಿರದ ಹದಿಮೂರರಲ್ಲಿ ಸ್ವತಃ ರಾಕೇಶ್ ಅವರ ನಾಯಕತ್ವದಲ್ಲಿ ನಾನು ಬಿ ಜೆ ಪಿಯಿಂದ ಪಕ್ಷವನ್ನು ಅವ್ರ ಜೊತೆ ಸೇರಿ ಕಾಂಗ್ರೆಸ್ ಪಕ್ಷವನ್ನು, ಮೊದಲು ಕಾಂಗ್ರೆಸ್ ಇದ್ದರೂ ಸಹ ನಾನು ಆವಾಗ ಬಿ ಜೆ ಪಿಲಿದ್ದೆ, ಜಿಲ್ಲಾ ರೈತ ಮೋರ್ಚಾ ಅಧ್ಯಕ್ಷನಾಗಿದ್ದೆ. ಅಂಥ ಸಂದರ್ಭದಲ್ಲಿ ಒಬ್ಬ ಜನಪರ ನಾಯಕ ಮುಖ್ಯಮಂತ್ರಿ ಆಗ್ತಾರೆ, ಅದು ನನ್ನ ಸ್ವಂತ ವರ್ಣ ಕ್ಷೇತ್ರ ಅಂತೇಳಿ ನಾವು ತನುಮನ ಧನವನ್ನು ಅರ್ಪು ಮುಖಾಂತರ ಅವರ ಒಂದು ಗೆಲುವಿಗೆ, ಅದಾದ ನಂತರ ಅವರ ಸುಪುತ್ರ ಯತೀಂದ್ರ ಅವರ ಗೆಲುವಿಗೆ, ಅದಾದ ನಂತರ ಎರಡೇ ಬಾರಿ ಸೋಮಣ್ಣವರಂಥ ದೊಡ್ಡ ಲೀಡರ್ ಬಂದರೂ ಸಹ ನಾವು ಪಕ್ಷದ ಅಭ್ಯರ್ಥಿ ನಮ್ಮ ನಾಯಕ ಮುಖ್ಯಮಂತ್ರಿಗಳಿಗೆ ಎರಡನೇ ಬಾರಿ ಆಗೋ ಅವಕಾಶ ಆಗಲಿ ಅಂತೇಳಿ ಅವ್ರಿಗೆ ದುಡ್ದಿದ್ವಿ. ಇವತ್ತು ಅವರುಗಳ ಮೇಲೆ ನಮ್ಮ ಗೌರವ ಇದೆ. ಅವರುಗಳಿಗೆ ತಮ್ಮ ಮೂಲಕ ಕೃತಜ್ಞತೆಯನ್ನು ಸಲ್ಲಿಸ್ತಾ ಇವತ್ತು ಏನು ಒಂದು ಬಾಲರಾಜ್ ಇದ್ದಾರೆ, ಯದುವೀರ್ ಇದ್ದಾರೆ, ಅವರಿಗೆ ನಮ್ಮಗಳ ಮುಖಾಂತರ ಒಂದು ಪಕ್ಷದ ಗೆಲುವಿಗೆ ಒಂದು ಅವಕಾಶ ಆಗಲಿ. ಹಾಗೆ ಸಿದ್ದರಾಮಯ್ಯ ಸಾಹೇಬರು ಯಾವ ರೀತಿ ಮುಖ್ಯಮಂತ್ರಿ ಆದರು ಅನ್ನೋ ಭಾವನೆಯಿಂದ ನಾವು ಹೋಗಿ ಕೆಲಸ ಮಾಡಿದ್ವಿ. ಅದೇ ರೀತಿ ಭವಿಷ್ಯದಲ್ಲಿ ಈ ರಾಜ್ಯದ ಮುಖ್ಯಮಂತ್ರಿ ಆಗುವಂಥ ಅವಕಾಶ ಏನಾದ್ರು ಇದ್ದರೆ ಅದು ಬಿ ವೈ ವಿಜೇಂದ್ರ ಅವರಿಗೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ವಿಜೇಂದ್ರ ಅವರು ಮುಖ್ಯಮಂತ್ರಿ ಆಗೋದಕ್ಕೆ, ನರೇಂದ್ರ ಮೋದಿಯವರು ಮೂರನೇ ಬಾರಿ ಈ ದೇಶದ ಪ್ರಧಾನಿ ಆಗೋದಕ್ಕೆ ಬಾಲರಾಜ್ ಅವರು, ಯದುವೀರ್ ಒಡೆಯರವರು, ಕುಮಾರಸ್ವಾಮಿಯವರು, ಇವರು ಮೂರು ಜನ ಅಭ್ಯರ್ಥಿಗಳಿಗೆ ನಮ್ಮ ಭಾಗದಲ್ಲಿ ನಮ್ಮ ಕೈಲಾದ ಮತಗಳನ್ನು ಕೊಡಿಸೋದ್ರ ಮುಖಾಂತರ ನಮ್ಮ ಅಳಿಲು ಸೇವೆಯ ಪಕ್ಷಕ್ಕೆ ಇರಲಿ ಅಂತೇಳಿ ನಾವೆಲ್ಲ ಕಡೆ ಪಕ್ಷಕ್ಕೆ ಸೇರಿದ ತಕ್ಷಣ ಪ್ರಚಾರ ಕಾರ್ಯ ಮಾಡೋದ್ರ ಮುಖಾಂತರ, ಪತ್ರಿಕೆ ಮಾಧ್ಯಮದ ಸ್ನೇಹಿತಗಳನ್ನು ತಮ್ಮಗಳ ಮುಖಾಂತರ ನಾವು ಪಕ್ಷವನ್ನು ಬಿಟ್ಟು ಬಿಜೆಪಿ ಸೇರಿರುವಂಥದ್ದು, ತಮ್ಮಗಳ ಮುಖಾಂತರ ಈ ಮೂರು ಅಭ್ಯರ್ಥಿಗಳ ಮತವನ್ನು ಕೊಡಿಸಬೇಕು ಅಂತ ತಾವುಗಳು ಪ್ರಚಾರ ಮಾಡಿದ್ರೆ ಮಾತ್ರ ಸಾಧ್ಯ. ಹಾಗಾಗಿ ಏನು ನೆಂಟರಿರ್ಬೋದು, ಸ್ನೇಹಿತರಿರ್ಬೋದು, ದೂರವಾಣಿ ಮುಖಾಂತರ ವೈಯಕ್ತಿಕವಾಗಿ ಭೇಟಿ ಮಾಡೋಕ್ಕೆ ಸಹಾಯ ಸಮಯ ಇಲ್ಲ. ಆದರೂ ಸಹ ಅವೆಲ್ಲ ಆಗಬೇಕು ಅಂದರೆ ಅದು ನಿಮ್ಮಿಂದ ಮಾತ್ರ ಸಾಧ್ಯ ಅಂತೇಳಿ ನಾನು ನಿಮ್ಮನ್ನೆಲ್ಲ ವಿನಯಪೂರ್ವಕವಾಗಿ, ಗೌರವಪೂರ್ವಕವಾಗಿ ನಿಮ್ಮನ್ನೆಲ್ಲ ಕೇಳ್ಕೊಳ್ಳೋದ್ರ ಮುಖಾಂತರ ಒಬ್ಬ ಪ್ರಾಮಾಣಿಕ, ಒಬ್ಬ ವಿದ್ಯಾವಂತ, ಒಬ್ಬ ನೊಂದಿರುವಂಥ ರಾಜಕಾರಣಿಯಾಗಿರುವಂಥ ಬಾಲರಾಜ್ಗೆ ಅನುಕೂಲ ಆಗಲಿ. ಒಂದು ರಾಜರು ಈ ದೇಶಕ್ಕೆ, ಈ ರಾಜ್ಯಕ್ಕೆ ಕೊಡ್ಕೊಟ್ಟಿರುವಂಥ ಶ್ರೀಕಂಠದತ್ತ ಒಡೆಯರ ಸುಪುತ್ರರಾದಂಥ ಮಹಾರಾಜರ ಪುತ್ರರಿಗೆ ಅನುಕೂಲ ಆಗಲಿ. ಹಾಗೆ ಪಕ್ಷವನ್ನು, ಜನರನ್ನು ಯಾವಾಗಲೂ ತಳಮಟ್ಟದಿಂದ ಗುರುತಿಸಿರುವಂಥ ಕುಮಾರಸ್ವಾಮಿ ಅವರಿಗೆ ನಮ್ಮಿಂದ ಒಳ್ಳೆಯದಾಗಲಿ ಅಂತೇಳಿ ತಮ್ಮಗಳ ಮುಖಾಂತರ ಪ್ರಚಾರ ಮಾಡೋದ್ರ ಮುಖಾಂತರ ನನಗೆ ಎಲ್ಲ ಕಡೆ ಬೆಂಬಲ ಕೊಟ್ಟಿದ್ರಿ. ಅದರ ವಿಶೇಷವಾಗಿ ಟಿ ನರಸೀಪುರದ ಎಲ್ಲ ನಮ್ಮ ಪತ್ರಿಕಾ ಮಿತ್ರರು ಇವತ್ತು ತಾವೇನಾದ್ರು ಸುದ್ದಿಗಳು ಮಾಡಿದ್ರೆ ಭಾಳ ಅಚ್ಚುಕಟ್ಟಾಗಿ ಮಾಡ್ತೀರಿ. ಇವತ್ತು ನಿನ್ನೆ ಸೋಸಲೆ ಮತ್ತು ಕೆ ಪಿ ಸಿ ಸಿಯಿಂದ ಅನೇಕ ಜಿಲ್ಲೆಗಳಿಗೆ ನಾವು ನಮ್ಮ ಸ್ನೇಹಿತರಿಂದ ಅಲ್ಲೂ ಸಹ ಎರಡನೇ ಹಂತದಲ್ಲಿ ಚುನಾವಣೆ ಮುಂದಿನ ತಿಂಗಳು ಏಳನೇ ತಾರೀಕು ನಡೆಯುವಂಥ ಚುನಾವಣೆಗಳಲ್ಲೂ ಸಹ ನಾವು ಮತ್ತು ನಮ್ಮ ತಂಡ ಇಪ್ಪತ್ತಾರು ಆದಮೇಲೆ ಇಪ್ಪತ್ತೇಳನೇ ತಾರೀಕಿಂದ ಮುಂದಿನ ತಿಂಗಳು ಐದನೇ ತಾರೀಕುವರೆಗೂ ಎರಡನೇ ಹಂತದ ನಮ್ಮ ರಾಜ್ಯದ ಚುನಾವಣೆಗೂ ಸಹ ನಾವು ಹೋಗ್ತಾ ಇದ್ದೀವಿ. ನಮ್ಮ ಸೇವೆಯನ್ನು ಪಕ್ಷಕ್ಕೋಸ್ಕರ ಮುಡುಪಾಗಿಡ್ತೀವಿ. ನಮ್ಮ ರಾಜಕಾರಣ ಬಿ ಜೆ ಪಿ ಪಕ್ಷದೊಂದಿಗೆ ಮುಗೀತಿದೆ. ನಮಗೆ ಅಧಿಕಾರ ಸಿಗಲಿ ಸಿಗದೇ ಇರಲಿ, ಪಕ್ಷದಲ್ಲಿ ದುಡಿಯೋಕೆ ಮನಸ್ಸಿಂದ ಬಂದಿದ್ದೀವಿ. ನಾನು ಯಾವುದ ಜಿಲ್ಲಾ ಪರಿಷತ್ ಆಗ್ಬೋದು, ತಾಲೂಕ್ ಪಂಚಾಯತಿ ಆಗ್ಬೋದು, ಅಥವಾ ಮುಂದಿನ ಇಪ್ಪತ್ತೆಂಟರ ಚುನಾವಣೆಯ ವಿಧಾನಸಭಾ ಆಕಾಂಕ್ಷಿಯವಾಗಿರದೆ ಪಕ್ಷದ ಅಭ್ಯರ್ಥಿಗಳ ಗೆಲುವಿಗೆ ಈ ರಾಜ್ಯದಲ್ಲಿ ಬಿ ಜೆ ಪಿ ಅಧಿಕಾರಕ್ಕೆ ಬರಬೇಕು. ಅದಕ್ಕೆ ಕುಮಾರಸ್ವಾಮಿ ಅವರು, ದೇವೇಗೌಡರ ಆಶೀರ್ವಾದದಿಂದ ಬಿ ವೈ ವಿಜಯೇಂದ್ರ ಅವರು ಈ ರಾಜ್ಯದ ಮುಖ್ಯಮಂತ್ರಿ ಆಗಬೇಕು ಅನ್ನೋ ಉದ್ದೇಶದಿಂದ ಈ ಚುನಾವಣೆಯ ಸಂದರ್ಭದಲ್ಲೇ ನಾವು ಸೇರಿಕೊಂಡು ಸರ್ಕಾರ ಇದ್ದರೂ ಸಹ ಸರ್ಕಾರದ ಯಾವ ವಿಧವಾದ ಆಮಿಷಗಳಿಗೂ ನಾವು ಒಳಗಾಗ್ದೇನೆ ಇವತ್ತು ಸರ್ಕಾರ ಇಲ್ಲದೆ ಇರೋ ಪಕ್ಷಕ್ಕೆ ಈ ದೇಶದ ದೃಷ್ಟಿಯಿಂದ ಎಲ್ಲ ಜನಾಂಗವನ್ನು ತೆಗೆದುಕೊಂಡಿರುವಂಥ ಪಕ್ಷವನ್ನು, ದೇಶವನ್ನು ಮುನ್ನಡೆಸುವಂಥ ಮೋದಿಯವರ ಜೊತೆ ನಾವು ರಾಜಕಾರಣವನ್ನು ಕೊನೆಗೊಳ್ಳಬೇಕು ಅಂತ ಪಕ್ಷಕ್ಕೆ ಸೇರಿದ್ದೀವಿ. ತಮ್ಮಗಳ ಆಶೀರ್ವಾದ, ತಮ್ಮ ಬೆಂಬಲ ಯಾವಾಗಲೂ ನನಗಿರಲಿ ಅಂತೇಳಿ ತಮ್ಮಗಳನ್ನು ಕೇಳ್ಕೊಳ್ತಾ ನನ್ನ ಈ ಒಂದು ಪತ್ರಿಕಾಗೋಷ್ಠಿಯನ್ನು ಮುಗಿಸ್ತಾ ಇದ್ದೇನೆ.